ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮತದಾನದ ಜಾಗೃತಿ ಜಾಥಾ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮತ್ತು ತಾಲೂಕು ಸ್ವೀಪ್ ಸಮಿತಿಯ ವತಿಯಿಂದ ಮತದಾನದ ಜಾಗೃತಿ ಕಾರ್ಯಕ್ರಮವನ್ನು ನಡೆಸಲಾಯಿತು. 2024ರ ಲೋಕಸಭಾ ಚುನಾವಣೆಯ ಮತದಾನದ ಹಕ್ಕನ್ನ ಕುರಿತು ಅಂಬೇಡ್ಕರ್ ವೃತ್ತದಿಂದ ತಾಲೂಕು ಪಂಚಾಯಿತಿಯ ಕಚೇರಿವರೆಗೆ ಜಾಥಾವನ್ನ ನಡೆಸಿ, ನಂತರ ಮತದಾನದ ಹಕ್ಕನ್ನ ಕುರಿತು ಜನರಿಗೆ ಮಾಹಿತಿಯನ್ನ ತಿಳಿಸಿದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿ ಶ್ರೀಮತಿ ಶಿಲ್ಪಾ ಎಸ್ ಹಿರೇಮಠ್. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಜೆಬಿ ಮಜ್ಜಗಿ, ಪಿಎಸ್ಐ ವಿಠಲ್ ನಾಯಿಕ್, ಬಾದಾಮಿ ತಾಲೂಕು ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸ್ತ್ರೀ ಶಕ್ತಿ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ದೇಶದ ಪ್ರಜಾತ್ಮಕ ಮುಕ್ತ ನ್ಯಾಯಸಮ್ಮತ ಚುನಾವಣೆಗಳ ಎಂದು ಪ್ರತಿಯೊಂದು ಚುನಾವಣೆ ನೇರ ಜನಾಂಗ, ಜಾತಿ ಅಥವಾ ಬೇರೆಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ನಮ್ಮ ಮತ ನಮ್ಮ ಶಕ್ತಿ, ನಮ್ಮ ಮತ ನಮ್ಮ ಶಕ್ತಿ.
ಅನ್ರಿ.
ಶಾಣೆತನ ಮಾಡ್ಯಾರ.
ನಮಸ್ತೆ ಗುರುಗಳು. ನಮಸ್ಕಾರ ಅಧ್ಯಕ್ಷ. ನಮಸ್ಕಾರ ಅಧ್ಯಕ್ಷ.
2024ರಂದು ಶಿಶು ಅಭಿವೃದ್ಧಿ ಯೋಜನೆ ಬಾದಾಮಿ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇವರ ಸಂಯೋಗದಲ್ಲಿ ಹಾಗೂ ತಾಲೂಕಾ ಸ್ವೀಪ್ ಸಮಿತಿಯ ಸಂಯೋಗದಲ್ಲಿ ನಾವಿವತ್ತು ಜಾಥಾ ಕಾರ್ಯಕ್ರಮವನ್ನ ಮತದಾನದ ಜಾಗೃತಿಯನ್ನ ಕುರಿತು ಅರಿವನ್ನ ಮೂಡಿಸೋದಕ್ಕೆ ಜನರಲ್ಲಿ ಈ ಒಂದು ಜಾಥಾ ಕಾರ್ಯಕ್ರಮವನ್ನ ಮಾಡಿದ್ವಿ. ಅದರಲ್ಲಿ ನಮ್ಮ ಇಲಾಖೆಯ ಕಾರ್ಯಕರ್ತೆಯರಾದಂಥ ಮತ್ತು ಸಹಾಯಕಿಯರು, ಹಾಗೆ ಲಿಂಗತ್ವ ಅಲ್ಪಸಂಖ್ಯಾತರು ಹಾಗೂ ಲೈಂಗಿಕ ಕಾರ್ಯಕರ್ತೆಯರು ಈ ಒಂದು ಜಾಥಾದಲ್ಲಿ ಭಾಗವಹಿಸೋದ್ರ ಮೂಲಕ ಜನರಲ್ಲಿ ಮತದಾನವನ್ನ ಯಾವುದೇ ಅಡೆತಡೆಗಳಿಲ್ಲದೆ, ಭಯ ಇಲ್ಲದೆ ನೀವು ನಿರ್ಭೀತವಾಗಿ ಮತದಾನವನ್ನ ಮಾಡಿ ಅಂತ ಜಾಗೃತಿಯನ್ನ ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಅದನ್ನ ಎಲ್ಲ ಕಾರ್ಯಕರ್ತೆಯರು ಮತ್ತು ನಮ್ಮ ತಾಲೂಕಾ ಸ್ವೀಪ್ ಸಮಿತಿ ಅದನ್ನ ಯಶಸ್ವಿಗೊಳಿಸಿಕೊಟ್ಟಿದೆ. ಎಲ್ರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.